ನಮಸ್ತೆ ವೀಕ್ಷಕರೇ, ಇದು Shivya Vedic Astro YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶಿವ. ಇವತ್ತು ಯಾವ ವಿಷಯದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ಜನವರಿ ತಿಂಗಳಿನಲ್ಲಿ ಬರುವಂತಹ ಅಮಾವಾಸ್ಯೆಯ ಯೋಗ ಯಾರಿಗಿದೆ, ಯಾವ ರಾಶಿಗಿದೆ ಅಂದರೆ, ಜನವರಿ ಇಪ್ಪತ್ತೊಂಬತ್ತರಂದು ಅಮಾವಾಸ್ಯೆಯು ಇರುತ್ತದೆ. ಅವತ್ತು ಈ ಅಮಾವಾಸ್ಯೆ ಯೋಗದಿಂದ ಕೆಲವು ರಾಶಿಗಳು ಹೆಚ್ಚಿನ ಲಾಭವನ್ನು ಪಡೆಯುತ್ತಾರೆ. ಆ ರಾಶಿಗಳು ಯಾವುವು ಅಂತಂದರೆ ವೃಷಭ, ಮಕರ, ತುಲಾ. ಈ ಮೂರು ರಾಶಿಗಳು ಅಸುರ ಕೋಟಿ ಯೋಗ ಹೆಚ್ಚಾಗಿ ಪಡೆಯುತ್ತಾರೆ. ಅಂದರೆ ಒಂದು ರಾಜ್ಯದ ಅಸುರನಿಗೆ ಹೇಗೆ ಅವನ ಕೋಟಿ ಕೋಟಿ ಆಸ್ತಿ ಇರುತ್ತದೆಯೋ ಆ ರೀತಿಯಲ್ಲಿ ಈ ಮೂರು ರಾಶಿಯವರಿಗೆ ಈಗ ಯೋಗಾಧಿಪತಿಯು ಚೆನ್ನಾಗಿ ಉಳಿಯುತ್ತಾನೆ. ವೃಷಭ ರಾಶಿಯಲ್ಲಿ ಒಂಬತ್ತನೇ ಮನೆಯಾಗಿ ಯೋಗಾಧಿಪತಿ ಬರುವುದರಿಂದ ಅವರಿಗೆ ಜೀವನದಲ್ಲಿ ಹೆಚ್ಚು ಲಾಭ ಸಿಗುವಂಥ ಶುಭ ವೇಳೆಯಾಗಿರುತ್ತದೆ. ಮಕರ ರಾಶಿಯಲ್ಲಿ ಲಗ್ನದಲ್ಲೇ ಇರೋದ್ರಿಂದ ಈ ಯೋಗವು ಹೆಚ್ಚು ಅವರಿಗೆ ಲಾಭವನ್ನು ಕೊಡುವುದರ ಮೂಲಕ ಜೀವನದ ಬದಲಾವಣೆಯನ್ನು ಹೆಚ್ಚಾಗಿ ಮಾಡಲಿದೆ. ತುಲಾರಾಶಿ, ಈ ರಾಶಿ ಚಕ್ರದ ನಾಲ್ಕನೇ ಮನೆಗೆ ಬರೋದ್ರಿಂದ ಇವರಿಗೆ ಆಸ್ತಿಗಳು ಹಾಗೂ ಕಳೆದುಕೊಂಡ ಆಸ್ತಿಗಳು ಮತ್ತೆ ಮರಳಿ ಬರುವಂಥ ಸಂದರ್ಭಗಳು, ಒಂದು ದೊಡ್ಡ ಮೊತ್ತವನ್ನು ಲಾಭ ಪಡೆಯುವಂತಹ ಒಂದು ಸಂದರ್ಭ ಶುಭ ವೇಳೆಯಾಗಿರುತ್ತದೆ. ಈ ಅಮಾವಾಸ್ಯೆಯು ಈ ಮೂರು ರಾಶಿಗಳಿಗೆ ಅತ್ಯುತ್ತಮವಾದ ಸಂದರ್ಭವಾಗಿ ಮಾರ್ಪಟ್ಟಿರುತ್ತದೆ. ನಮಸ್ತೆ ವೀಕ್ಷಕರೇ.
If you like the video, please like, share and subscribe the channel. Thank you.